ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ಮನುಷ್ಯನಿಗೆ ತನ್ನದೇ ಆದಂಥ ಋಣಬಾಧೆಗಳಿರುತ್ತೆ. ಆ ಋಣಬಾಧೆ ಒಂದು ಪಿತೃ ಋಣ ಆಗಿರ್ಬೋದು, ಮಾತೃ ಋಣ ಆಗಿರ್ಬೋದು, ಸ್ವಋಣ ಆಗಿರ್ಬೋದು, ಹಾಗೆ ಯಜಮಾನನ ಋಣ ಆಗಿರ್ಬೋದು, ಗುರುವಿನ ಋಣವಾಗಿರಬಹುದು. ಇವೆಲ್ಲ ಋಣಗಳು ಅಂತ ಕರೆದ್ವಿ. ಈ ಋಣಗಳು ಮನುಷ್ಯನನ್ನು ನಕಾರಾತ್ಮಕತೆಗೆ ಜಾಸ್ತಿ ಕೊಂಡೊಯ್ಯುತ್ತೆ. ನಮಗೆ ಗೊತ್ತಿರಬೇಕು, ನಾವು ಯಾರಿಗೋ ಒಬ್ಬರ ಹತ್ರ ಸಾಲ ತಗೊಂಡಿದ್ದೀವಿ, ಆತ ನಾವು ಕೊಡೋಕ್ಕಾಗ್ದಲೇ ಮರ್ತು ಬಿಟ್ಟಿದ್ದೀವಿ, ಕೊಡಲ್ಲ ಅಂತ ಕೇಳ ಕೇಳ್ತಾ ಇಲ್ಲ. ನಮ್ಮ ಮನಸ್ಸಾದರೂ ಕೂಡ ಹೇಳ್ತಾ ಇರುತ್ತೆ, ನಾನು ಸಾಲ ಕೊಟ್ಟಿದ್ದೀನಿ, ಸಾಲ ತಗೊಂಡಿದ್ದೀನಿ, ಏನಾದರೂ ಮಾಡಿ ಸಾಲ ಕೊಡಬೇಕು, ಮತ್ತೊಂದು ಕೊಡಬೇಕು, ಇವೆಲ್ಲ ಹೇಳ್ತಲೇ ಇರುತ್ತೆ. ಮನೆಯಲ್ಲಿ ತಪ್ಪು ಮಾಡಿದರೆ ಅಮ್ಮ ನಿಮಗೆ ಗೊತ್ತಿಲ್ದಲೇ ನಾವು ಮತ್ತೊಂದು ನಮ್ಮ ಮನಸ್ಸೇ ಹೇಳ್ತಾ ಇರುತ್ತೆ. ನಾವು ಈ ಋಣಗಳನ್ನು ಜನ್ಮ ಜನ್ಮಾಂತರವಾಗಿ ಕ್ಯಾರಿ ಮಾಡೋದ್ರಿಂದ ಏನಾಗುತ್ತೆ, ಅದು ನಮ್ಮಲ್ಲಿ ನ್ಯೂನತೆಗಳನ್ನು ಜಾಸ್ತಿ ಮಾಡುತ್ತೆ. ಖಂಡಿತವಾಗಿ ಧರ್ಮೋ ರಕ್ಷೋ ರಕ್ಷಿತಾಹ ಒಂದು ವಿಚಾರವಾದರೆ, ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದರೆ ಮಾಡಬಾರದನ್ನು ಮಾಡಿದ್ರೆ ಆಗಬಾರದ್ದೇ ಆಗ್ತದೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಲೇಬೇಕು. ಇವೆಲ್ಲ ನಾವು ಲೋಕಾರೂಢಿ ಮಾತುಗಳು ಜೊತೆಗೆ ಕಾಣ್ತಲೇ ಇರ್ತಿರ್ತೀವಿ, ನೋಡ್ತಲೇ ಇರ್ತೀವಿ. ಬಟ್ ಯಾವಾಗಲೂ ಕೂಡ ನಾವು ಜಾತಕ ಚೆನ್ನಾಗಿದೆ, ಒಳ್ಳೆ ರಾಜಯೋಗದಲ್ಲಿ ಹುಟ್ಟಿದ್ದೀವಿ, ಕೆಲಸ ಚೆನ್ನಾಗಿದೆ, ಸಂಸಾರಿಕವಾಗಿ ಚೆನ್ನಾಗಿದೆ, ಏನಾದರೂ ಅಡೆತಡೆ ಬರ್ತದೆ, ಮತ್ತೆ ಸಮಸ್ಯೆ ಬರ್ತದೆ. ಇದನ್ನು ಪ್ರತಿ ಒಂದು ವಿಧಾನಗಳಲ್ಲೂ ನೋಡ್ತಲೇ ಇರ್ತೀವಿ, ಪ್ರತಿ ಜಾತಕದಲ್ಲೂ ನೋಡ್ತಿರ್ತೀವಿ. ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಈ ಋಣ ಬಾಧೆಗಳು, ಋಣಗಳು ಅಂತ ಕರೆದ್ವಿ. ಈ ಋಣಗಳೇ ನಮ್ಮನ್ನು ಕೆಳಗೆ ತಳ್ಳುತ್ತೆ, ಗ್ರೋತ್ ಜಾಸ್ತಿ ಕೊಡೋದಿಲ್ಲ, ಅನೇಕ ಸಮಸ್ಯೆಗಳನ್ನು ಕೊಡ್ತದೆ. ನಮಗೆ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಇದು ನಡೆದೇ ಇರುತ್ತೆ. ನಾವು ಏನು ಮಾಡ್ಕೋಬೇಕು, ಯಾಕೆ ಸಮಸ್ಯೆಗಳು ಬರ್ತಾ ಇದೆ, ಅದಕ್ಕೆ ಸರಳವಾಗಿ ಇಂಡಿಕೇಶನ್ ಏನಾಗ್ತದೆ, ನಮಗೆ ಆ ಮೊದಲೇ ತಿಳಿತಕ್ಕಂಥದ್ದು ಏನಿರುತ್ತೆ, ನಮಗೆ ಗೋಚಾರ ಆಗ್ತಕ್ಕಂಥದ್ದು ಏನಿರುತ್ತೆ, ಇವೆಲ್ಲವನ್ನ ಸರಿಯಾಗಿ ನೋಡ್ಕೋಬೇಕು. ಅದರಲ್ಲಿ ಭಾಳ ಮುಖ್ಯವಾಗಿ ಪಿತೃಋಣ ಅಂತ ನೋಡೋದು. ಈ ಪಿತೃಋಣ ಇದ್ದಾಗ ನೋಡಿ, ಬೇಗ ತಲೆಯ ಕೂದಲು ಬೆಳ್ಳಗಾಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಂಗಂತ ಈಗಿತ್ತಿನ ಕಾಲವನ್ನು ನೋಡಿದ್ರೆ ಮಕ್ಕಳಿಗೆ ಬೆಳ್ಳಗಾಗ್ಬಿಡ್ತದೆ. ಅಫ್ಕೋರ್ಸ್ ಎಲ್ಲ ಮಕ್ಕಳುಗಳು ಬೆಳಗಾಗಲ್ಲ, ಹೌದಲ್ವೋ? ಇವತ್ತಿನ ಒಂದು ಜಾಗತಿಕ ಮಟ್ಟವನ್ನು ನೋಡಿದಾಗ ಯೂಶ್ವಲಿ ನಾವೆಲ್ಲ ಈ ತಲೆಗೆ ಕಂಡೀಷನರ್ಸು ಮತ್ತೊಂದು ಅದು ಇದು ಹಾಕ್ತಿರ್ತೀವಿ, ಯೂಶ್ವಲಿ ಬಂದೇ ಬರ್ತದೆ. ಅಫ್ಕೋರ್ಸ್ ಎಲ್ಲರಿಗೂ ಬೇಗನೆ ಆಗೋದಿಲ್ಲ, ನಮಗೂ ಗೊತ್ತಿರಬೇಕು ಈ ವಿಚಾರ. ಹಾಗೆ ಗ್ರೋತ್ ಸಿಗ್ದಲೇ ಇರತಕ್ಕಂಥದ್ದು ನಾವು ನೋಡ್ತೀವಿ. ತಂದೆಯ ಸಮಾನರಿಂದ ಉತ್ತಮ ಬಾಂಧವ್ಯಗಳು ಇರೋದಿಲ್ಲ ಪಿತೃಋಣದಲ್ಲಿ. ಅವಕಾಶಗಳಿಂದ ವಂಚಿತವಾಗ್ತವೆ ಪಿತೃಋಣ ಇದ್ದಾಗ. ಈ ಪಿತೃಋಣವಿದ್ದಾಗ ನಾವು ಒಂದು ಸಡನ್ನಾಗಿ ಒಂದು ಮಟ್ಟದಲ್ಲಿದ್ದೀವಿ, ಕೆಳಕಿಳಿದ್ವಿ, ಏನೇ ಕೆಲಸಕ್ಕೆ ಪ್ರಯತ್ನ ಪಟ್ಟಿದ್ದೀವಿ, ಕೆಳಗಿಳಿದ್ವಿ. ಇದು ನಾನು ಕೆಲಸ ಚೆನ್ನಾಗಿ ಮಾಡ್ತೀನಿ ಗುರುಗಳೇ, ಗ್ರೋತ್ ಇಲ್ಲ, ಸಮಸ್ಯೆಗಳ ಕಷ್ಟ ಕಾಲದಲ್ಲಿ ಯಾರು ನನ್ನ ಕೈ ಹಿಡೀತಲ್ಲ ಗುರುಗಳೇ. ಖಂಡಿತವಾಗಿ ಇದು ಪಿತೃಋಣದ ಸಂಕೇತ ಅಂತ ನೋಡ್ತೀವಿ. ಇದಕ್ಕೆ ಭಾಳ ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡಬೇಕು. ಹಾಗೆ ಹಸುಗಳಿಗೆ ಪ್ರಧಾನವಾಗಿ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಪಿತೃಋಣ ಇರ್ತಕ್ಕಂಥ ವ್ಯಕ್ತಿಗಳು ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಪ್ರತಿ ದಿನ ಸೂರ್ಯನ ಅಭಿಮುಖವಾಗಿ ನಿಂತು ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡ್ತಕ್ಕಂಥದ್ದು. ಹಾಗೆ ಭಾಳ ಮುಖ್ಯವಾಗಿ ಯಾವುದೇ ಕಾರ್ಯವನ್ನು ಮಾಡುವುದಕ್ಕಿಂತ ಮೊದಲು ಏನಾದರೂ ಸಿಹಿ ತಿಂಡಿಯನ್ನು ತಿಂದು ನೀರನ್ನು ಕುಡಿದು ತದನಂತರ ನೀವು ಆ ಮುಂದಿನ ಕೆಲಸಗಳನ್ನು ಮಾಡಬೇಕಾಗುತ್ತೆ. ವಿಶೇಷತೆ, ಯಾವಾಗಾದರೂ ಒಮ್ಮೊಮ್ಮೆ ಅಮಾವಾಸ್ಯೆಗಳಂದು ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ ಮನೆಯಿಂದಲೇ ಗೋಧಿಯ ಪಾಯಸವನ್ನು ಮಾಡಿಕೊಂಡು ಅಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ಪೂಜೆ ಆದ ನಂತರ ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಇದು ಪಿತೃಋಣ ನಿಧಾನಕ್ಕೆ ನಿಮಗೆ ಸಮಸ್ಯೆಯನ್ನು ಕಡಿಮೆ ಮಾಡುತ್ತೆ. ಇದು ನಿಮಗೆ ಜಾತಕದಲ್ಲೇ ಆಗಲಿ ಅಥವಾ ಯಾವುದೇ ವಿಚಾರಕ್ಕೆ ಪ ಪ್ರಶ್ನಾಕುಂಡಲಿ ಮತ್ತೊಂದು ನೀವು ಅಷ್ಟಮಂಗಳ ಪ್ರಶ್ನೆ ಎಲ್ಲೂ ಕಷ್ಟ ಪಿತೃಋಣ ಕಾಣಿಸ್ತಕ್ಕಂಥದ್ದು. ಅಫ್ಕೋರ್ಸ್ ಇದು ಗೋಚಾರ ಇಲ್ಲೇ ನಮಗೆ ಗೊತ್ತಾಗ್ತದೆ. ಅದನ್ನು ಪಿತೃಋಣವನ್ನು ತಾವು ಈ ರೀತಿಯಾದಂಥ ನ್ಯೂನತೆಗಳಿದ್ದಾಗ ಖಂಡಿತವಾಗಿ ಈ ಕೆಲಸಗಳನ್ನು ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಮಾತೃಋಣ ಅಂತ ಕರೆದ್ವಿ. ಮಾತೃಋಣ ಅಂದರೆ ನೋಡಿ ಏನು, ಯೂಶಲಿ ನಾಲ್ಕರ ಭಾವ ಜಾತಕದಲ್ಲಿ ನ್ಯೂನತೆಗಳು ಒಳಗಾಗ್ತದೆ. ಆದರೂ ಕೂಡ ಕಷ್ಟ ನೋಡಲಿಕ್ಕೆ. ಮಾತೃಋಣ ಇದ್ದಾಗ ಏನಾಗ್ತದೆ ನೋಡಿ, ಸಡನ್ನಾಗಿ ಮನೆಯಲ್ಲಿ ಸೌಭಾಗ್ಯ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಸಂಪತ್ತುಗಳು ನಷ್ಟವಾಗ್ತಕ್ಕಂಥದ್ದು ಇರ್ತದೆ.
ಪಶುಗಳು ಇದ್ದಕ್ಕಿದ್ದ ಹಾಗೆ ಮನೆಯಲ್ಲಿ ಅದು ಮರಣ ಹೊಂದತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ಇದ್ದಕ್ಕಿದ್ದಾಗೆ ರೋಗ ಬಾಧೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ಸಫಲತೆ ಸಿಗೋದಿಲ್ಲ. ಮಾನಸಿಕವಾಗಿರ್ತಕ್ಕಂಥ ಚಿಂತನೆಗಳು ಜಾಸ್ತಿ ಕಾಡ್ತಕ್ಕಂಥದ್ದಿರುತ್ತೆ. ಮುಖ್ಯವಾಗಿ ವಿದ್ಯಾಭ್ಯಾಸದಲ್ಲಿ ತೊಡಕುಗಳು ಉಂಟಾಗ್ತಕ್ಕಂಥದ್ದು ಈ ಮಾತೃ ಋಣದ ಸಾಂಕೇತಿಕ. ಖಂಡಿತ ನೋಡಿ, ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಮನಸ್ತಾಪಗಳು ಸಂಭವಿಸ್ತಿದೆ. ನಾವು ಜಾನುವಾರುಗಳನ್ನು ಕಟ್ಕೊಂಡಿದ್ದೀವಿ, ಅದರಿಂದ ಗ್ರೋತ್ ಇಲ್ಲ. ಅಫ್ಕೋರ್ಸ್ ನಾವೆಲ್ಲ ನೋಡ್ತೇವೆ. ಹಾಗೆ ಅವು ಇದ್ದಕ್ಕಿದ್ದಾಗೆ ಮರಣ ಬರ್ತದೆ. ಮನೆಯಲ್ಲಿ ಸಂಕಷ್ಟಗಳಿದ್ದಾಗ ಯಾರು ಕೂಡ ಆ ವ್ಯಕ್ತಿಯನ್ನು ಸಹಾಯ ಮಾಡಲಿಕ್ಕೆ ಮಾತೃಋಣವಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡೋಕ್ಕೆ ಮುಂದಾಳತ್ವ ವಹಿಸ್ಕೊಳ್ಳಲ್ಲ. ಜೊತೆಗೆ ಯಾರು ಬರ್ತಾರೋ ಅವರೇ ಸಂಕಷ್ಟಕ್ಕೆ ಈಡಾಗ್ತಕ್ಕಂಥದ್ದು ಜಾಸ್ತಿ ತೋರುತ್ತದೆ. ಅದು ಭಾಳ ಮುಖ್ಯವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಯಾರು ಮಾತೃಋಣವಿರ್ತದೋ ಆ ಮಾತೃಋಣಕ್ಕೆ ಭಾಳ ಉಪಾಯವಾಗಿ ಏನು ಮಾಡಬೇಕಾಗ್ತದೆ, ಭಾಳ ವಿಶೇಷತೆ ಏನಾದರೂ ಸಾಧ್ಯವಾದಷ್ಟು ಕೂಡ ಬೆಳ್ಳಿಯ ವಸ್ತುಗಳನ್ನು ಹರಿತಕ್ಕಂಥ ನದಿಗೆ ಪ್ರವಾಹ ಪ್ರವಾಹದಲ್ಲಿ ಅಂದರೆ ನೀರ್ತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಿಶೇಷವಾಗಿ ತಂದೆ ತಾಯಿಯ ಚರಣಗಳ ಆಶೀರ್ವಾದವನ್ನು ತಗೊಳ್ತಕ್ಕಂಥ ಕೆಲಸ ಮಾಡಬೇಕು. ದುರ್ಗಾರಾಧನೆಯನ್ನು ಮಾಡಬೇಕು ಭಾಳ ವಿಶೇಷವಾಗಿ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ದುರ್ಗಾ ಸಪ್ತಶತಿ, ದುರ್ಗಾಪಾರಾಯಣ ಅಂತ ನೋಡಿದ್ವಿ. ಅದು ಮಾತೃಋಣದ ಸಾಂಕೇತಿಕವಾಗಿ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ. ಇದು ಭಾಳ ಮುಖ್ಯವಾಗಿ ನಾವು ನೋಡ್ಕೋಬೇಕು. ಅದೇ ರೀತಿಯಾಗಿ ಇನ್ನೂ ಒಂದು ಮುಖ್ಯತೆ ಇರತಕ್ಕಂಥದ್ದು ಗುರುವಿನ ಋಣ. ಇವತ್ತಿನ ಜಗತ್ತಿನಲ್ಲಿ ಗುರುವಿನ ಋಣದಲ್ಲಿ ಬಳಲ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಹೇಗೆ ವಯಸ್ಸಾದ ನಂತರ ತುಂಬ ಸಂಕಷ್ಟಕ್ಕೆ ಈಡಾಗ್ತಕ್ಕಂಥದ್ದು ಈ ಗುರುವಿನ ಋಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಾಲಗಳಾಗ್ತದೆ, ಹಣದ ಅಡಚಣೆಗಳು ಬರ್ತದೆ, ಹಾಗೆ ಸಂತಾನದಲ್ಲಿ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು ಈ ಗುರುವಿನ ಋಣ ಬರ್ತದೆ. ಭಾಗ್ಯ ಕಡಿಮೆ ಆಗ್ತದೆ ಗುರುವಿನ ಋಣವಿದ್ದಾಗ. ಹಾಗೆ ಸಹಾಯಹಸ್ತಕ್ಕೆ ಯಾರೂ ಬರೋದಿಲ್ಲ. ಇದು ಗುರುವಿನ ಋಣ ಅಂತ ಕರೆದ್ವಿ. ಸರಿಯಾಗಿ ಸ್ನೇಹಿತರೆ ನೋಡ್ಕೊಳ್ಳಿ, ನಾವು don't neglect this all subjects. ಇವನ್ಯಾವನ್ನು ನಾವು ಖಂಡಿತವಾಗಿ ನೆಗ್ಲೆಕ್ಟ್ ಮಾಡಬಾರ್ದು. ಅಟ್ಲೀಸ್ಟ್ ನಮಗೆ ಈ ಒಂದು ನ್ಯೂನ್ಯತೆ ಇದೆ ಅಂತ ನಮಗೆಲ್ಲ ಅನ್ನಿಸ್ತಿದ್ರೆ ಖಂಡಿತ ಸರಳ ಪರಿಹಾರ ನಿಮಗೆ ತಿಳಿಸ್ತಾ ಇದ್ದೇನೆ. ಆ ಪರಿಹಾರಗಳನ್ನು ಮಾಡಿಕೊಳ್ಳಿ.
ಯೂಶ್ವಲಿ ಸುಮ್ಮನೆ ಯಜ್ಞ ಯಾಗಾದಿಗಳು, ಅದು ಇದು, ದೋಷ ಗೀಷ, ಮತ್ತೊಂದು ಸರ್ಪದೋಷ ಇದೆ, ಮಂಗಳ ದೋಷ ಇದೆ, ಆಶ್ಲೇಷ ಬಲಿ ಪೂಜೆ, ಅದು ಇದು ಎಲ್ಲವನ್ನ ನಾವು ಹೇಳ್ತಾ ಇರ್ತೀವಿ. ಅಫ್ಕೋರ್ಸ್ ನಾವು ಮಾಡ್ತಾ ಇರ್ತೀವಿ. ಮೂಲವನ್ನು ನಾವು ಹುಡುಕೋದು ಕಷ್ಟವಾಗ್ತದೆ. ಮೂಲ ಹುಡುಕ್ಬೇಕಾಗುತ್ತೆ. What is the ನಿನ್ನ ಏನು ಆರೋಗ್ಯದಲ್ಲಿ ಸಮಸ್ಯೆ ಇದೆ, ಆ ಆರೋಗ್ಯಕ್ಕೆ ತಕ್ಕವಾಗಿರ್ತಕ್ಕಂಥ ಪರಿಹಾರಗಳೇನು ಕೊಡ್ತಕ್ಕಂಥದ್ದು ನಾವು ನೋಡಬೇಕಾಗ್ತದೆ. ಸಿಂಪಲ್ ಆಗಿರ್ತಕ್ಕಂಥದ್ದು ನೋಡಿ. ಗುರು ಋಣವಿದ್ದಾಗ ಧನ ನಷ್ಟ, ಹಾಗೆ ಭಾಗ್ಯ ವ್ಯವಸ್ಥೆ, ಅನೇಕ ಕಷ್ಟಗಳು ಕಾಡ್ತಕ್ಕಂಥದ್ದು ಜಾತಕನಿಗಿರ್ತಕ್ಕಂಥದ್ದು ಇರ್ತದೆ. ಗುರುವಿನ ಮುಕ್ತಿಗಾಗಿ ಏನು ಮಾಡಬೇಕು? ಭಾಳ ವಿಶೇಷತೆ, ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಯಾರ್ಯಾರು ಇದ್ದೀರೋ, ನಿಮ್ಮ ಮನೇಲಿ ನಾಲ್ಕು ಜನ ಇದ್ದೀರೋ, ಅಫ್ಕೋರ್ಸ್ ಮಕ್ಕಳು ದುಡಿತಾ ಇಲ್ಲ ಗುರುಗಳೇ, ನಮ್ಮ ಮನೇಲಿ ನಾಲ್ಕೇ ಜನ ಇದ್ದೀವಿ ಗುರುಗಳೇ, ಗಂಡ ಹೆಂಡತಿ ಎರಡು ಮಕ್ಕಳು. ಅಟ್ಲೀಸ್ಟ್ ನಿಮ್ಮ ಕುಟುಂಬ ಸದಸ್ಯರ ಅವರೆಲ್ಲ ಒಟ್ಟಿಗೆ ಎಷ್ಟು ಸಹಾಯ ಮಾಡಲಿಕ್ಕಾಗುತ್ತೋ ಅಷ್ಟು ಧನ ಸಹಾಯವನ್ನು ಅವರ ಹತ್ರ ಸಂಗ್ರಹಿಸ್ಕೊಬೇಕಾಗುತ್ತೆ. ಹಾಗೆ ಆ ಸಂಗ್ರಹಿಸಿರ್ತಕ್ಕಂಥ ಹಣದಲ್ಲಿ ಗುರುದೇವ್ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಅನ್ನದಾಸೋಹವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ಹರಳಿ ಮರ, ವೃಕ್ಷ, ಹರಳಿ ವೃಕ್ಷ, ಅಶ್ವತ್ಥ ಕಟ್ಟೆ ಇವೆಲ್ಲ ಕರಿತೀವಿ. ಅದನ್ನು ಬೆಳೀತಾ ಇದೆ, ಚಿಕ್ಕದಿದೆ, ಲಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ನೀರಾಕ್ತಕ್ಕಂಥದ್ದು, ಅಲ್ಲಿ ಕಸ ಎಲ್ಲ ಇರ್ತಕ್ಕಂಥದ್ದು ಕ್ಲೀನ್ ಮಾಡ್ತಕ್ಕಂಥದ್ದು, ಈ ಥರದ ಸೇವೆಗಳು ಗುರುವಿನ ಋಣದ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಸ್ವಋಣ ಅಂತ ಕರೆದ್ವಿ. ಸ್ವಯಂ ಪ್ರೇರಿತವಾಗಿ ಮಾಡತಕ್ಕಂಥ ಋಣಗಳೇ ಈ ಸ್ವಋಣಗಳು ಅಂತ ಕರಿತೇವೆ. ಇದು ಇದ್ದಕ್ಕಿದ್ದಾಗೆ ಶತ್ರುಬಾಧೆ, ಕೋರ್ಟ್ ಕಚೇರಿಗಳಲ್ಲಿ ಅಪಜಯವನ್ನು ಕಾಣ್ತಕ್ಕಂಥದ್ದು, ಸುಮ್ಮ ಸುಮ್ಮನೆ ಅನ್ನೆಸೆಸರಿಯಾಗಿ ದಂಡನೆಗಳು ಆಗ್ತಕ್ಕಂಥದ್ದು, ಅನ್ನೆಸೆಸರಿ ದಂಡನೆಗಳು, ಇದು ಸ್ವಋಣ ಆಗಿರ್ತಕ್ಕಂಥ ಲಕ್ಷಣ ಕಾಣುತ್ತೆ. ನೀವು ಎಕ್ಸಾಂಪಲ್, ನೀವೇನೂ ತಪ್ಪು ಮಾಡ್ದಲೇ ಇರ್ತೀರ, ಬೈಕಲ್ಲಿ ಹೋಗ್ತಿರ್ತೀರ, ಪೊಲೀಸರು ನಿಮ್ಮನ್ನು ಹಿಡಿತಾರೆ, ಅಷ್ಟೊಂದು ಜನ ಹೋಗ್ತಿರ್ತಾರೆ, ನಿಮ್ಮನ್ನು ಹಿಡ್ತಕ್ಕಂಥದ್ದು ಫೈನ್, ಏನಾದರೂ ಕೆ ಇದನ್ನು ಮಾಡಿ ಫೈನ್ ಆಗ್ತಕ್ಕಂಥದ್ದು. ಇದು ಸ್ವಋಣ ತತ್ವದ ಸಿಂಪಲ್ ಆಗಿ ಕೊಟ್ಟಿದ್ದೀನಿ. ಇದಕ್ಕೆ ಗುರುಗಳೇ ಏನು ಮಾಡಬೇಕು ನೋಡಿ, ಭಾಳ ಸರಳವಾಗಿರ್ತಕ್ಕಂಥ ವಿಧಾನಗಳು. ತಾವು ಸ್ವಯಂ ನಿಮ್ಮ ಹಣ ದುಡಿತಕ್ಕಂಥ ನಿಮ್ಮ ಸಂಬಳ ಎಕ್ಸಾಂಪಲ್ ಒಂದು ಮೂವತ್ತು ಸಾವಿರ ಇದೆ, ಸ್ವಋಣ ಇರ್ತಕ್ಕಂಥವ್ರು ಆಗಿಂದಾಗೆ ಅನಾಥಾಶ್ರಮಗಳಿಗೋ ವೃದ್ಧಾಶ್ರಮಗಳಿಗೋ ಇಂಥ ಜನಗಳಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಇದು the best remedies ಕೂಡ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಇವು ನಿಮ್ಮ ಈ ಸ್ವಋಣ ಬಾಧೆಯನ್ನು ಪಾಲನೆ ಮಾಡ್ತಕ್ಕಂಥದ್ದು, ಹಾಗೆ ನಶಿಸಿ ಹೋಗ್ತಕ್ಕಂಥದ್ದು ಇರ್ತದೆ. ಈ ಥರದ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಿ ನಿಮಗೆ ಅರ್ಥ ಆಗ್ತದೆ. ಈ ಥರ ಒಂದು ಸಮಸ್ಯೆಗಳಿದ್ದಾಗ ಖಂಡಿತವಾಗಿ ಬಡವರಿಗೆ ಸಹಾಯವನ್ನು ಮಾಡಿ, ಸ್ವಋಣ ನಿಮಗೆ ಖಂಡಿತವಾಗಿ ಕಡಿಮೆ ಆಗ್ತಾ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಟುಂಬ ಋಣ ಅಂತ ಕರೆದು ಕುಟುಂಬ ಸದಸ್ಯರ ಋಣ, ಏನಾದರೂ ಮನೆಗಳಲ್ಲಿ ಕಲಹಗಳು, ಹಾಗೆ ಧನ ನಷ್ಟವಾಗ್ತಿದೆ, ಒಬ್ರಿಗೊಬ್ರಿಗೆ ಮನಸ್ಥಿತಿ ಸರಿ ಇಲ್ಲ, ಹಾಗೆ ಒಬ್ಬರನ್ನು ಕಂಡ್ರೆ ಒಬ್ಬರು ದ್ವೇಷವನ್ನು ಮಾಡ್ತಾ ಇದ್ದೇವೆ, ಸ್ವ ಇದು ಕುಟುಂಬ ಸದಸ್ಯರ ಋಣ ಅಂತ ಕರೆದ್ಬಿಟ್ಟು ಇದಕ್ಕೆ ಪರಿಹಾರಗಳಾದರೂ ಏನು? ಪರಿಹಾರಗಳಾಗಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ತನ್ನ ವಂಶಸ್ಥರಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಂದ ಕ್ರೋಢೀಕರಣ ಮಾಡಿರ್ತಕ್ಕಂಥ ಹಣವನ್ನು ಸ್ವಲ್ಪ ಸ್ವಲ್ಪನೇ ಅದರಿಂದ ಬೆಳ್ಳಿಯನ್ನು ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬೆಳ್ಳಿಯನ್ನು ಖರೀದಿ ಮಾಡಿ ಹಾಗೆ ಎಷ್ಟು ಸಾಧ್ಯವಾಗುತ್ತೋ ಅದನ್ನು ನೀರಿನಲ್ಲಿ ಪ್ರವಾಹ ಮಾ ಪ್ರವಾಹಿಸ್ತಕ್ಕಂಥ ಕೆಲಸವನ್ನು ಮಾಡೋ, ಅದೇ ಲಾಟ್ಸ್ ಆಫ್ ಅಲ್ ಅಂತ ನಿಮ್ಮ ಆಗಿದ್ದಾಗೆ ಈ ಕೆಲಸಗಳನ್ನು ಮಾಡಬೇಕು. ಹಾಗೆ ನಿಮ್ಮ ಅಲ್ಲಿ ಕುಟುಂಬ ಸದಸ್ಯರಲ್ಲಿರ್ತಕ್ಕಂಥ ತಾಯಿ ಸಮಾನರಾಗಿರ್ತಕ್ಕಂಥವ್ರಿಗೆ ಹಾಗೆ ತಾಯಿಂದರಿಗೆ ಖಂಡಿತವಾಗಿ ನಿಂದನೆಯನ್ನು ಮಾಡಬೇಡಿ. ಇದು ಭಾಳ ವಿಶೇಷವಾಗಿ ನಿಮಗೆ ಕುಟುಂಬ ಸದಸ್ಯರ ಋಣವನ್ನು ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೀವು ಸಾಧ್ಯವಾದಷ್ಟು ಅವರನ್ನು ಗೌರವದಿಂದ ಕಾಣ್ತಕ್ಕಂಥ ಕೆಲಸವನ್ನು ಮಾಡಿ. ಅದೇ ರೀತಿಯಾಗಿ ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಭಾಳ ವಿಶೇಷವಾಗಿ ಮಾಡಬೇಕಾಗ್ತದೆ. ಇಂಥ ಋಣಗಳು ನಮ್ಮನ್ನು ಅಧಃಪತನಕ್ಕೆ ಮಾಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಯಜಮಾನನ ಋಣ ಅಂತ ಕರೆದ್ವಿ, ಇದು ಭಾಳ ಮುಖ್ಯ ನೋಡಿ. ಯಜಮಾನ ಋಣ, ನೀವೆಲ್ಲೋ ಒಂದು ಕಡೆ ಕೆಲಸ ಮಾಡ್ತಿರ್ತೀರ, ಮೋಸ ಮಾಡ್ತೀರ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೂರಕ್ಕೆ ನೂರು ಭಾಗ ಯಜಮಾನ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಆ ಕೆಲಸಗಳನ್ನೇ ನಿಮಗೆ ವಹಿಸಿ ನೀವು ಮೋಸ ಮಾಡಿದ್ರೆ ಇದು ಜನ್ಮ ಜನ್ಮಕ್ಕೂ ಕೂಡ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಸಂಚಿತವಾಗಿ ಕೂಡಿರ್ತಕ್ಕಂಥ ಹಣಗಳು ದಷ್ಟ ನಷ್ಟ ಆಗ್ತದೆ, ಸಂತಾನದಲ್ಲಿ ವಿಳಂಬವಾಗ್ತದೆ, ಕೆಲಸಗಳಲ್ಲಿ ಕ್ರೂರತೆ ಬರ್ತದೆ, ಯಜಮಾನನ ಋಣ. ಹಾಗೆ ನಿಮಗೆ ಕೆಲವರಿಂದ ವಿಶ್ವಾಸಘಾತಕ ಆಗ್ತಕ್ಕಂಥ ಸಮಸ್ಯೆಗಳು ಎದುರಾಗ್ತದೆ, ತಿಳ್ಕೊಳ್ಳಿ. ಇದು ಯಜಮಾನರ ಋಣದ ಸಾಂಕೇತಿಕವಾಗಿ ನೋಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಯಜಮಾನನ ಋಣ ಇರ್ತಕ್ಕಂಥವ್ರು ನಾಸ್ತಿಕನಾಗಿ ಉಳಿತಾನೆ. ಧರ್ಮವನ್ನು ಅವನು ಪ್ರೇ ಇದನ್ನು ಧರ್ಮಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡೋದಿಲ್ಲ, ದೇವರಂದರ ನಂಬಿಕೆ ಇರೋದಿಲ್ಲ. ಇದು ಯಜಮಾನ ಋಣ ಕಾಡ್ತಕ್ಕಂಥ ಸಾಂಕೇತಿಕ. ಇದಕ್ಕೆ ಏನು ಮಾಡಬೇಕು ನೋಡಿ, ನಿಜವಾಗ್ಲೂ ಧರ್ಮವನ್ನು ಉಳಿಸಿ, ಇದೇ ನಿಮಗೆ ಒಂದು ವರದಾನವಾಗಿ ಪರಿಣಾಮವನ್ನು ಬೀರ್ತದೆ. ಜೊತೆಗೆ ಧಾರ್ಮಿಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ವಹಿಸಿ, ಯಾವುದೇ ಆದಂಥ ಯಜಮಾನರಿಗೆ, ನೀವು ಕೆಲಸ ಮಾಡ್ತಕ್ಕಂಥ ಯಜಮಾನರಿಗೆ ಆ ಶ್ರದ್ಧಾಭಕ್ತಿಗಳನ್ನು ತೋರಿಸಿ. ಅದು ನಿಮಗೆ ಖಂಡಿತವಾಗಿ ಈ ಋಣಬಾಧೆಗಳಿಂದ ನಿಮ್ಮನ್ನು ಮುಕ್ತಿಯನ್ನು ಮಾಡುತ್ತೆ. ಈ ಲಕ್ಷಣಗಳು ನಿಮ್ಮಲ್ಲಿ ಕಾಣಿಸ್ತಾ ಇದೆಯಾ ನೋಡ್ಕೊಳ್ಳಿ. ಪಿತೃಋಣ ಇದ್ದಾಗ, ಮಾತೃಋಣ ಇದ್ದಾಗ, ಗುರುವಿನ ಋಣ ಇದ್ದಾಗ, ಸದಸ್ಯರ ಕುಟುಂಬ ಸದಸ್ಯರ ಋಣವಿದ್ದಾಗ, ಹಾಗೆ ನಿಮಗೆ ಯಜಮಾನರ ಋಣವಿದ್ದಾಗ, ಇವೆಲ್ಲ ಬಾಧೆಗಳು, ಸ್ವಋಣ, ನಾವೇ ಸ್ವಯಂಕೃತವಾಗಿರ್ತಕ್ಕಂಥ ತಪ್ಪುಗಳನ್ನು ಮಾಡಿದಾಗ, ಸಂಚಿತ ನೀವು ಕೊಟ್ಟಿರ್ತಕ್ಕಂಥ ಹಣಗಳು ನಷ್ಟ ಆಗ್ತದೆ, ಸಹಾಯಕ್ಕೆ ಯಾರೂ ಬರೋದಿಲ್ಲ, ಆಟೋಮೆಟಿಕ್ಕಾಗಿ ನಿಮಗೆ ಗೋಚಾರವಾಗ್ತದೆ, ನಾನು ಏನೋ ತಪ್ಪು ಮಾಡಿದ್ದೀನಿ, ಇದು ನಮ್ಮ ಮನಸ್ಸಲ್ಲಿ ಬಂದೇ ಬರ್ತದೆ. ಇದಕ್ಕೆ ಸರಳ ಪರಿಹಾರ ಕೊಟ್ಟಿದ್ದೀನಿ. ಖಂಡಿತವಾಗಿ ಇದನ್ನು ಫಾಲೋಅಪ್ ಮಾಡಿ. ನಿಮಗೆ ನೂರಕ್ಕೆ ನೂರು ಭಾಗ ಈ ಥರದ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗಿ ನಮ್ಮ ಜೀವನ ಉತ್ಕೃಷ್ಟ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.